ಪ್ರವಾಸಿಗರ ಮೇಲೆ ಆನೆ ದಾಳಿ, ಬೋಟಿಂಗ್ ಮಾಡ್ತಿರುವವರಿಗೆ ಶಾಕ್ ಕೊಟ್ಟಿರುವಂತದ್ದು. ಆನೆ ಮರಿಗಳು ಹತ್ತಿ ಅಂದ್ರೆ ಹತ್ತಿರಕ್ಕೆ ಹೋದ ಸಫಾರಿ ದೋಣಿ, ಸಿಟ್ಟಿಗೆದ್ದಂತಹ ಪ್ರವಾಸಿ ದೋಣಿ ಮೇಲೆ ಆನೆ ದಾಳಿಯನ್ನ ಮಾಡಿದೆ. ಮಗುಚಿ ಬಿದ್ದಿರುವಂತಹ ಘಟನೆ ನಡೆದಿದೆ. ಅಮೆರಿಕ ಬ್ರಿಟಿಷ್ ಪ್ರವಾಸಿಗರಿದ್ದಂತಹ ಎರಡು ದೋಣಿ. ಪ್ರವಾಸಿಗರ ಮೇಲೆ ಆನೆ ದಾಳಿ, ಬೋಟಿಂಗ್ ಮಾಡ್ತಾ ಇದ್ದವರಿಗೆ ಶಾಕ್. ಆನೆ ಮರಿಗಳ ಹತ್ತಿರಕ್ಕೆ ಹೋದಂತಹ ಸಫಾರಿ ದೋಣಿ, ಸಿಟ್ಟಿಗೆದ್ದಂತಹ ಪ್ರವಾಸಿ ದೋಣಿ ಮೇಲೆ ಆನೆ ದಾಳಿ ಮಾಡಿದೆ. ಮಗುಚಿದಂತಹ ಅಮೆರಿಕ ಹಾಗೂ ಬ್ರಿಟಿಷ್ ಪ್ರವಾಸಿಗರಿದ್ದ ಎರಡು ದೋಣಿ, ಜೀವ ಉಳಿಸಿಕೊಳ್ಳಲಿಕ್ಕೆ ನೀರಿನಲ್ಲೇ ಓಡಿದಂತಹ ಪ್ರವಾಸಿಗರು. ಈ ಒಂದು ಸಹ ಪ್ರವಾಸಿಗರ ಕ್ಯಾಮೆರಾದಲ್ಲಿ ನಾಟಕೀಯ ದೃಶ್ಯ ಸೆರೆಯಾಗಿದೆ. ಆಫ್ರಿಕಾದ ಈ ಒಂದು ಚೌಗು ಎನ್ನುವಂತಹ ಪ್ರದೇಶದಲ್ಲಿ ಈ ಒಂದು ಘಟನೆ ನಡೆದಿದೆ. ಎಸ್ ವೀಕ್ಷಕರು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಏನ್ ಗೊತ್ತಾ, ಆನೆಗಳಿಗೆ ಕೋಪ ತರಿಸುವಂತಹ ಕೆಲಸವನ್ನ ಮಾಡಬಾರ್ದು. ವೈ ಅಂತಂದ್ರೆ ಆನೆಗಳು ಎಷ್ಟು ಸ್ಟ್ರಾಂಗ್ ಇದೆ ಅಂತ ನಮ್ಗೆ ಗೊತ್ತಿರುತ್ತೆ. ಅವ್ರ ಜೊತೆಗೆ ಆಟ ಆಡೋದೆಲ್ಲ ಬಿಡಬೇಕು. ಈಗ ನೋಡಿ, ಇದರೆಲ್ಲ ಆಗಿರುವಂಥದ್ದು, ಆಫ್ರಿಕಾದಲ್ಲಿ ಆಗಿರುವಂತಹ ಘಟನೆ, ಯಾವ ರೀತಿಯಾಗಿ ಜೀವವನ್ನ ಉಳಿಸಿಕೊಳ್ಳಕ್ಕೆ ಪ್ರವಾಸಿಗರು ಓಡ್ತಾ, ಅಮೆರಿಕ ಹಾಗೂ ಬ್ರಿಟಿಷ್ ಪ್ರವಾಸಿಗರಿದ್ದಂತಹ ಒಂದು ದೋಣಿ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಬೋಟಿಂಗಿಗೆ ಅಂತ ಬಂದಿರ್ತಾರೆ, ಆನೆಗೆ ಅದು ಇಷ್ಟ ಆಗೋದಿಲ್ಲ, ಅದರ ಜಾಗದಲ್ಲಿ ಬೋಟಿಂಗ್ ಮಾಡೋದು ಅದಕ್ಕೆ ಇಷ್ಟ ಆಗಿರೋದಿಲ್ಲ. ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ ಆನೆ ಈಗ ಏಕಾಏಕಿಯಾಗಿ ಏನು ಅಟ್ಯಾಕ್ ಮಾಡಿರುವಂತಹ ಘಟನೆ ನಡೆದಿದೆ. ಇನ್ನು ಮಗುಚಿದ್ದಂತಹ ಆ ಒಂದು ದೋಣಿಯಲ್ಲಿ ಅಮೆರಿಕ ಹಾಗೂ ಬ್ರಿಟಿಷ್ ಪ್ರವಾಸಿಗರು ಎದುರು ಜೀವವನ್ನು ಉಳಿಸಿಕೊಳ್ಳಿಕ್ಕೆ ನೀರಿನಲ್ಲಿ ಅವರು ಓಡಿದ್ದಾರೆ. ಇದು ಸಹ ಪ್ರಯಾಣಿಕರು ಏನಿದ್ದಾರೆ ಅವರ ಒಂದು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿರುವಂತಹ ಘಟನೆ. ಲೈಕ್ ಸಹ ಪ್ರಯಾಣಿಕರ ಒಂದು ಕ್ಯಾಮ್ರಾದಲ್ಲಿ ಈ ಒಂದು ನಾಟಕೀಯ ದೃಶ್ಯ ಸೆರೆಯಾಗಿದೆ. ಇದು ಸೌತ್ ಆಫ್ರಿಕಾದಲ್ಲಿ ಆಗಿರುವಂಥ ಪ್ರವಾಸಿಗರ ಮೇಲೆ ಆನೆ ದಾಳಿ ಮಾಡಿರುವಂಥದ್ದು, ಬೋಟಿಂಗ್ ಮಾಡ್ತಿದ್ದವರಿಗೆ ಶಾಕ್ ಕೊಟ್ಟಿರುವಂಥದ್ದು, ಆನೆ ಮರಿಗಳ ಹತ್ತಿ ಹತ್ತಿರದು ಹೋಗಿರುವಂತಹ ಸಫಾರಿ ದೋಣಿ ಸಿಟ್ಟಿಗಿದ್ದಿರುತ್ತದು, ನನ್ನ ಹತ್ತಿರ ಯಾಕೆ ಬರ್ದಿರಾ ಅಂತ ಹೇಳಿ ಆ ರೀತಿಯಾಗಿ ಆಫ್ರಿಕಾದಲ್ಲಿ ನಡೆದಿರುವಂಥ ಘಟನೆ. ಆ ರೀತಿಯಾಗಿ ಆ ದೋಣಿಯನ್ನ ಫಾಲೋ ಮಾಡ್ಕೊಂಡು ಹೋಗಿರುವಂಥ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.